ಹಾವೇರಿ ಗದಗ ಕ್ಷೇತ್ರ ಅಭ್ಯರ್ಥಿ ಬೊಮ್ಮಾಯಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಆಪ್ತರೊಂದಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದ್ದಾರೆ ಬೊಮ್ಮಾಯಿ. ಪುತ್ರ ಭರತ್, ಬಿಜೆಪಿ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ, ಬಿಸಿ ಪಾಟೀಲ್, ವಿರೂಪಾಕ್ಷಪ್ಪ ಹಲವರು ನಾಯಕರು ಸಾಥ್ ನೀಡಿದ್ದಾರೆ. ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲುವ ಆತ್ಮವಿಶ್ವಾಸ ಇದೆ. ಇದು ಲೋಕಸಭಾ ಚುನಾವಣೆ, ರಾಷ್ಟ್ರದ ಚುನಾವಣೆ. ಮೋದಿ ಜೊತೆ ಅಭಿವೃದ್ಧಿ ಕಾರ್ಯಗಳನ್ನ ಸೇರಿಸಿ ಮತ ಕೇಳ್ತೇವೆ. ಏಪ್ರಿಲ್ 25 ಅಥವಾ 26ರ ನಂತರ ಉತ್ತರ ಕರ್ನಾಟಕದಲ್ಲಿ ಮೋದಿ ಪ್ರವಾಸ ಮಾಡ್ತಾರೆ. ನಾಮಪತ್ರ ಸಲ್ಲಿಕೆ ಬಳಿಕ ಬಿಜೆಪಿ ಅಭ್ಯರ್ಥಿ ಬೊಮ್ಮಾಯಿ ಈ ಮಾತು ಹೇಳಿದ್ದಾರೆ.
ಇದು ಲೋಕಸಭಾ ಚುನಾವಣೆ, ರಾಷ್ಟ್ರದ ಚುನಾವಣೆ. ರಾಷ್ಟ್ರ ಮುಂದಿನ 5 ವರ್ಷ ಯಾರು ಚುಕ್ಕಾಣಿ ಹಿಡಿಬೇಕು, ಯಾರ ನೇತೃತ್ವದಲ್ಲಿ ಆಗಬೇಕನ್ನೋ ಕಾರಣದಿಂದ ಮೋದಿಯವರ ಹೆಸರು ನಾವು ಕೇಳಲೇಬೇಕು, ಕೇಳೇ ಕೇಳ್ತೀವಿ. ಅದರ ಜೊತೆ ಜೊತೆಗೂ ನಮ್ಮ ಸಾಧನೆಯು ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಾವೇರಿ ಗದಗ ಜಿಲ್ಲೆಯಿಂದ ಅವುಗಳನ್ನು ಕೂಡ ಮುಂದಿಟ್ಟು ನಮ್ಮ ಅಭಿವೃದ್ಧಿ, ಮೋದಿಯವರ ಅಭಿವೃದ್ಧಿ, ಮೋದಿಯವರ 10 ವರ್ಷದ ಆಡಳಿತ, ಮುಂದಿನ 5 ವರ್ಷದ ಒಂದು ಧೀಮಂತ ನಾಯಕತ್ವ, ಭಾರತದ ಭವಿಷ್ಯ ಮೋದಿಯವರ ಜೊತೆಗಿರೋದ್ರಿಂದ ನಾವು ಎರಡನ್ನೂ ಸೇರಿಸಿ ನಾವು ಮತವನ್ನು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.